ಎದ್ದು ನಿಲ್ಲು, ಧೈರ್ಯವಿಟ್ಟು ಮುಂದೆ ನಡೆ. ನಿನ್ನೊಳಗೆ ಅನಂತ ಶಕ್ತಿ ಇದೆ, ಅದನ್ನು ಅರಿಯಲು ತಡ ಮಾಡಬೇಡ. ನಿನ್ನ ಸಂಕಷ್ಟಗಳು ನಿನ್ನನ್ನು ಬಲಿಷ್ಠನಾಗಿಸಲು ಬರುತ್ತವೆ. ನೋವು ನಿನ್ನ ಶಿಕ್ಷಕ, ತಾಳ್ಮೆ ನಿನ್ನ ಶಕ್ತಿ. ನೀನು ಯಾವುದನ್ನೂ ಕಳೆದುಕೊಂಡಿಲ್ಲ. ಒಂದು ವೇಳೆ ಏನಾದರೂ ಕಳೆದುಕೊಂಡಿದ್ದರೂ ನಾನು ನಿನ್ನ ಜೊತೆ ಇದ್ದೇನೆ. ನಿನ್ನ ಮನಸ್ಸೇ ನಿನ್ನ ಗೆಲುವು ಅಥವಾ ಸೋಲು ನಿರ್ಧರಿಸುತ್ತದೆ. ಮನಸ್ಸನ್ನು ಗೆದ್ದರೆ ಲೋಕವನ್ನು ಗೆಲ್ಲಬಹುದು. ಮತ್ತೊಬ್ಬರನ್ನು ನೋಯಿಸದೇ ಬಾಳು. ಪ್ರೀತಿ ಎಲ್ಲ ಕಠಿಣತೆಯ ಮದ್ದು. ಪ್ರೀತಿಯ ನಗುವು ಕೋಪದ ಮಿಡಿತವನ್ನು ಶಮನಗೊಳಿಸುತ್ತದೆ. ನಾನಿದ್ದೇನೆ ಯಾವಾಗಲೂ ನಿನ್ನೊಂದಿಗೆ. ನೀನು ನನ್ನನ್ನು ಒಮ್ಮೆ ಕರೆ, ನಾನು 100 ಹೆಜ್ಜೆಗಳನ್ನು ಮುಂದೆ ಬರುತ್ತೇನೆ. ಭಯವು ಹೋಗಬೇಕಾದರೆ ಜ್ಞಾನವೇ ಅದನ್ನು ದೂರ ಮಾಡುತ್ತದೆ. ಜ್ಞಾನದಿಂದ ನಾನು ಸಮೀಪಿಸುತ್ತೇನೆ. ನಿನ್ನ ನಿಜವಾದ ಶಕ್ತಿ ನಿನ್ನ ಶುದ್ಧ ಹೃದಯ. ಕಾಳಜಿಯಿಂದ ಮಾಡಿದ ಪ್ರಾರ್ಥನೆ ನನ್ನ ಗಮನ ಸೆಳೆಯುತ್ತದೆ. ಪ್ರಪಂಚ ನಿನ್ನನ್ನು ಹೊಡೆಯಲಿ ಅಥವಾ ತಳ್ಳಲಿ, ನಾನು ನಿನ್ನ ಕೈ ಹಿಡಿದಿದ್ದೇನೆ. ಕೋಪದಲ್ಲಿದ್ದಾಗ ಪ್ರತಿಕ್ರಿಯಿಸಬೇಡ. ಶಾಂತವಾಗಿರುವುದೇ ಶಕ್ತಿಯ ಸಂಕೇತ. ಯಾವುದೇ ಕಠಿಣ ಸಮಯವು ನಿನ್ನನ್ನು ಮುರಿಯಲು ಬರುವುದಿಲ್ಲ, ಅವು ಬರುವುದು ನಿನ್ನನ್ನು ರೂಪಿಸಲು ಬರುವುದು. ನಾನು ಇದ್ದೇನೆ ಸದಾ ನಿನ್ನೊಳಗೆ, ನಿನ್ನೊಡನೆ, ನಿನಗಾಗಿ. ಯಾವುದೇ ಕಠಿಣ ಸಮಯವು ನಿನ್ನನ್ನು ಮುರಿಯಲು ಬರುವುದಿಲ್ಲ, ಅದು ಬರುವುದು ನಿನ್ನನ್ನು ಇನ್ನೂ ಹೆಚ್ಚು ಬಲಿಷ್ಠನಾಗಿಸಲು. ಕರ್ಮ ಮಾಡು, ಫಲದ ಆಸೆ ಇಲ್ಲದೆ. ನಿನ್ನ ಹೊಣೆ ಹೊತ್ತು ಕೆಲಸ ಮಾಡು, ಫಲವು ನನ್ನದಾಗಿರಲಿ. ಇವತ್ತು ಬಿತ್ತಿದ ಬೆಳೆ ನಾಳೆ ಹಣ್ಣು ಕೊಟ್ಟೇ ಕೊಡುತ್ತದೆ. ನಾನು ಸದಾ ನಿನ್ನೊಳಗೆ, ನಿನ್ನೊಡನೆ, ನಿನಗಾಗಿ ಇರುತ್ತೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.